ಮಾಧ್ಯಮದ ಸ್ನೇಹಿತರೆ, ಮತ್ತು ಸದ್ಯಕ್ಕೆ ಅವರೆಲ್ಲರೂ ಕೂಡ ಮನೆಗೆ ಹೋಗ್ತಿದ್ದಾರೆ, ಖಾಲಿ ಕುರ್ಚಿಗಳು ಮಾತ್ರ ಕಾಣ್ತಾ ಇದೆ. ಆದರೂ ಕೂಡ ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ಈಗಾಗಲೇ ಪರಮ ಪೂಜ್ಯ ಸ್ವಾಮೀಜಿಗಳು ಮಾತನಾಡಬೇಕಾದಾಗ ಕೊಟ್ಟಿರ್ತಕ್ಕಂಥ ಸಂದೇಶ ಏನು ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ಕೂಡ ಅರಿವಾಗಿದೆ. ನಾನು ಸ್ವಾಮೀಜಿಗಳಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೆ. ಈಗ ಬಹುಶಃ ಕರ್ನಾಟಕದಲ್ಲಿ ಯಾವ್ದಾದ್ರು ಸಮುದಾಯಕ್ಕೆ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಇತಿಹಾಸ ಇದೆ ಅಂತ ಹೇಳಿದ್ರೆ ಅದು ಮೊದಲನೇ ಸ್ಥಾನದಲ್ಲಿ ಬರ್ತಕ್ಕಂಥದ್ದು ವಾಲ್ಮೀಕಿ ಸಮುದಾಯ. ವಾಲ್ಮೀಕಿ ಸಮುದಾಯಕ್ಕೆ ಒಬ್ರೇ ಇಬ್ರೇ ಆದರ್ಶ ಪುರುಷರು. ಅದರಲ್ಲಿ ನಾವು ಮರಿಲೇಬಾರ್ದಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಮಹರ್ಷಿ ವಾಲ್ಮೀಕಿಗಳನ್ನ. ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನ ಕೊಡುವಂತ ಕೆಲಸವನ್ನ ಮಾಡಬೇಕಾದಾಗ ಆ ರಾಮಾಯಣ ಅದೊಂದು ಕಾವ್ಯನ ಅಥವಾ ಈ ದೇಶದಲ್ಲಿ ನಡೆದಂತ ಚರಿತ್ರೆನ ಅಂತಕ್ಕಂಥ ಅನುಮಾನಗಳು ಬರ್ತವೆ. ಅದಕ್ಕೆ ಉತ್ತರವನ್ನ ಕೊಡಬೇಕಾದಾಗ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದಿದೆ. ಆದಿಕವಿ ವಾಲ್ಮೀಕಿ ಮಹರ್ಷಿಗಳು ಮಾಡಿದಂತ ಕೊಟ್ಟಂತ ರಾಮಾಯಣ, ತದನಂತರ ಅನೇಕ ರಾಮಾಯಣಗಳು ವ್ಯಾಖ್ಯಾನಗಳು ಬಂದು ಪುಸ್ತಕಗಳು ಬಂದು ಅದು ಒಂದೇ ಎರಡೇ ಸಹಸ್ರಾರು ವರ್ಷದಿಂದ ಅನೇಕ ರಾಮಾಯಣಗಳು ಬಂದಿದೆ. ಅಂದ್ರೆ ಬಹುಶಃ ವಾಲ್ಮೀಕಿ ಮಹರ್ಷಿಗಳು ಆ ಕಾವ್ಯದ ರೂಪದಲ್ಲಿ ರಾಮಾಯಣವನ್ನು ನಾವು ಕೊಡದಲೇ ಇದ್ದಿದ್ರೆ ಈ ದೇಶದ ಏಕತೆ ಒಗ್ಗಟ್ಟಿಗೆ ಒಂದು ಎಡವಟ್ಟಾಗ್ತಿತ್ತು ಅಂತ ಹೇಳಿ ಹೇಳಿದ್ರೆ ತಪ್ಪಾಗಲಾರದು. ಈ ದೇಶಕ್ಕೆ ಏನಾದ್ರೂ ಕೂಡ ಒಂದು ಒಗ್ಗಟ್ಟಿದೆ, ಏಕತೆ ಇದೆ, ಒಂದು ಧರ್ಮಕ್ಕೆ ಒಂದು ನೆಲಗಟ್ಟಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಅಂತ ಹೇಳಿದ್ರೆ ಅದಕ್ಕೆ ರಾಮಾಯಣ ಅಂತ ಹೇಳಿ ಹೇಳಿದ್ರೆ ತಪ್ಪಾಗಲಾರದು. ರಾಮಾಯಣ ಕೇವಲ ಭಾರತ ದೇಶದಲ್ಲೆಲ್ಲ, ನೆರೆ ರಾಜ್ಯ ದೇಶಗಳಾಗಿರ್ತಕ್ಕಂಥ ನೇಪಾಳ ಇರ್ಬೋದು, ಇಂಡೋನೇಷ್ಯಾ ಇರ್ಬೋದು, ಮಲೇಷ್ಯಾ ಇರ್ಬೋದು, ಎಲ್ಲ ದೇಶದಲ್ಲೂ ಕೂಡ ರಾಮಾಯಣವನ್ನ ಗೊತ್ತಿರ್ತಕ್ಕಂಥವ್ರು. ಅಂದ್ರೆ ಈ ಯಾವಾಗ ಅಂತ ಹೇಳಿದ್ರೆ ಈ ಸುಮಾರು ಸಹಸ್ರಾರು ವರ್ಷದ ಹಿಂದೆ ಮಹರ್ಷಿಗಳು ಕೊಟ್ಟಂತ ಈ ಮಹಾಕಾವ್ಯ. ಅವಾಗ ದೇಶದ ಗಡಿಗಳಿರ್ಲಿಲ್ಲ, ಆ ದೇಶ ಈ ದೇಶ ಅಂತಕ್ಕಂಥದ್ದು ಇರ್ಲಿಲ್ಲ. ಆ ಕಾಲದಲ್ಲಿ ಅಂದಿನಿಂದ ಇವತ್ತವರೆಗೂ ಕೂಡ ಮಹರ್ಷಿಗಳು ಇವತ್ತು ಬೇರೆ ದೇಶದಲ್ಲೂ ಕೂಡ ಅಷ್ಟೇ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ ಅಂತಕ್ಕಂಥ ಮಾತನ್ನ ಅತ್ಯಂತ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಬಹುಶಃ ನನಗೆ ಒಂದು ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ಮಹರ್ಷಿ ವಾಲ್ಮೀಕಿಗಳ ಇವತ್ತು ಅದು ಕಾವ್ಯನೇ ಅಥವಾ ಚರಿತ್ರೆನೇ ಅಂತ ಹೇಳ್ಬೇಕಾದಾಗ ಎಲ್ಲೋ ಒಂದು ಕಡೆಗೆ ನನ್ನ ಮನಸ್ಸಿಗೆ ಬರ್ತಕ್ಕಂಥದ್ದು ಅದು ಚರಿತ್ರೆ ಅಂತೇಳಿ. ಈ ದೇಶದಲ್ಲಿ ನಡೆದಿರ್ತಕ್ಕಂಥದ್ದು, ರಾಮ ಇಲ್ಲಿ ಅಯೋಧ್ಯೆಯಲ್ಲಿ ಜನಿಸಿದ್ದು, ಇಲ್ಲಿ ರಾಮಾಯಣ ನಡೆದಿದ್ದು, ಇದೆಲ್ಲದೂ ಕೂಡ ಇವತ್ತು ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥದ್ದು. ನಾವು ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಂಡಾಗ ರಾಮಾಯಣ ಈ ದೇಶದಲ್ಲಿ ನಡೆದಿದೆ ನಡೆದಿದೆ ಅನ್ನೋದ್ರ ಜೊತೆಗೆ ಆ ಮಹಾಕಾವ್ಯದಲ್ಲಿ ಉಲ್ಲೇಖ ಬರ್ತದೆ. ಸೀತೆಯನ್ನ ಕಾಡಿಗಟ್ಟಿದಂತ ಸಂದರ್ಭದಲ್ಲಿ, ಹೋದಂತ ಸಂದರ್ಭದಲ್ಲಿ ಆಕೆ ಜನನಾಗಿದ್ದು ಲವಕುಶ ಮಕ್ಕಳು ಅಲ್ಲಿ ಎಲ್ಲಿ ಆಶ್ರಯ ಪಡಿತಾರೆ ಅಂತ ಹೇಳಿದ್ರೆ, ಇವತ್ತು ಆಶ್ರಯ ಪಡೆದಿದ್ದು ಎಲ್ಲಿದ್ರೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಯದಲ್ಲಿ ಪಡೆದಿದ್ದು ಅಂತ ಹೇಳಿ ಹೇಳಿದ್ರೆ, ರಾಮಾಯಣದ ಜೊತೆ ಜೊತೆಯಲ್ಲೇ ಇವತ್ತು ಇದ್ದವರು ಅಂತ ಹೇಳಿದ್ರೆ ವಾಲ್ಮೀಕಿ ಮಹರ್ಷಿಗಳು ಅಂತಕ್ಕಂಥದ್ದು. ಇವತ್ತು ರಾಮನ ನಾವು ಅನೇಕ ರೀತಿಯಾದಂಥ ಬಿರುದನ್ನ ಕೊಡುವಂತ ಕೆಲಸವನ್ನ ಮಾಡ್ತೇವೆ. ಮರ್ಯಾದೋತ್ತಮ, ಮಹಾನ್ ಪುರುಷ, ಏಕಪತ್ನ ವದಸ್ತ, ಇವೆಲ್ಲದೂ ಕೂಡ ಹೇಳೋದ್ರ ಜೊತೆಗೆ ಎಲ್ಲ ಒಂದು ಕಡೆಗೆ ಆಡಳಿತಗಾರರಿಗೆ, ಆಡಳಿತವನ್ನು ಮಾಡ್ತಕ್ಕಂಥವರಿಗೆ ಒಂದು ಸಂದೇಶವನ್ನ ಇವತ್ತು ಕೊಟ್ಟಿದ್ದಾರೆ ಮಹರ್ಷಿಗಳು. ಏನಂತ ಸಂದೇಶ ಅಂತ ಹೇಳಿದ್ರೆ, ಈ ರಾಜ್ಯಕ್ಕೆ ಅದು ಯಾವುದೇ ಅರ್ಥದಲ್ಲಾದ್ರೂ ಕೂಡ ರಾಮರಾಜ್ಯವನ್ನು ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿಕೆ ಅಂತಕ್ಕಂಥದ್ದನ್ನ ಆ ಸಂದೇಶವನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ರಾಮರಾಜ್ಯ ಅಂತ ಹೇಳಬೇಕಾದಾಗ ಅದನ್ನು ವ್ಯಾಖ್ಯಾನ ಮಾಡ್ತಾ ಹೋದ್ರೆ ಬಹಳಷ್ಟು ಕಾಲಷ್ಟು ಆಗ್ತದೆ. ಎಲ್ಲ ಒಂದು ಕಡೆಗೆ ಅವರು ಯಾವ ರೀತಿಯಾಗಿ ಆಡಳಿತವನ್ನ ಕೊಟ್ಟರು, ಯಾವ ರೀತಿಯಾಗಿ ನಡ್ಕೊಂಡ್ರು, ರಾಮಾಯಣದಲ್ಲಿ ಬಂದಿರತಕ್ಕಂಥ ಆ ನಿದರ್ಶನಗಳು ಏನಿದೆ ಅಂತಕ್ಕಂಥದ್ದನ್ನೆಲ್ಲದೂ ಕೂಡ ನಿಮಗೆ ಮೆಲುಕು ಹಾಕಿದಾಗ ಅದು ಗೊತ್ತಾಗ್ತದೆ. ಬಹುಶಃ ನಾನು ಈ ಸಂದರ್ಭದಲ್ಲಿ ಎಲ್ಲದನ್ನೂ ಕೂಡ ಮಾತಾಡೋದಕ್ಕೆ ಸಮಯ ಅವಕಾಶ ಕಡಿಮೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಾತಾಡೋದಕ್ಕೆ ಹೋಗೋದಿಲ್ಲ. ನನಗೆ ಪರಮ ಪೂಜ್ಯ ಸ್ವಾಮೀಜಿಗಳು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದರು. ಇಲ್ಲಿ ಈ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಮಾಡಬೇಕಾದಾಗ ಈಗ ಒಂದು ಹಕ್ಕೊತ್ತಾಯ ಕಾರ್ಯಕ್ರಮವನ್ನು ಮಾಡಿದ್ರು. ಅದರಲ್ಲಿ ಬಹಳ ಪ್ರಮುಖವಾಗಿ ಅಂತ ಹೇಳಿದ್ರೆ, ಇವತ್ತು ಕೋಟೆ, ಸಿರಾದಲ್ಲಿರ್ತಕ್ಕಂಥ ಕೋಟೆಗೆ ನಾನು ಹಿಂದೆ ಮಂತ್ರಿ ಆದಂತ ಸಂದರ್ಭದಲ್ಲಿ ಸುಮಾರು 5 ಕೋಟಿ ರೂಪಾಯಿಯನ್ನ ಹಣವನ್ನ ಕೊಟ್ಟು ಅದು ಕಟ್ಟುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದೆ. ಒಂದು ಕಡೆ ಕಟ್ಟಿದ್ರೆ ಇನ್ನೊಂದು ಕಡೆಗೆ ಅದು ಬೀಳ್ತಾ ಬರ್ತದೆ. ಅಂದ್ರೆ ಅದಕ್ಕೆ ಸುಮಾರು 500-600 ವರ್ಷಗಳ ಹಳೇದಾಗಿರ್ತಕ್ಕಂಥ ಕಟ್ಟಡ ಆದ್ರೂ ಕೂಡ ಆ ಕಟ್ಟಡವನ್ನ ಇವತ್ತು ಕೂಡ ನಾವು ಒಳಗೋಗಿ ನೋಡಿದಾಗ ಗೊತ್ತಾಗ್ತದೆ, ರಂಗಪ್ಪ ನಾಯಕರು ಇದ್ದಿದ್ದು, ಆಳ್ವಿಕೆ ಮಾಡಿದ್ದು, ಅದೆಲ್ಲದೂ ಕೂಡ ಕಣ್ಮುಂದೆ ಕಾಣುವಂತ ರೀತಿಯಲ್ಲಿದೆ. ಅದ್ರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ, ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಕೆರೆ, ಆ ಕೆರೆ ಯಾರು ಕಟ್ಟಿದ್ದು ಅದ್ರ ಬಗ್ಗೆ ಯಾರು ಪ್ರಸ್ತಾಪ ಮಾಡ್ತಿಲ್ಲ. ರಂಗಪ್ಪ ನಾಯಕರ ಕಾಲದಲ್ಲೇ ಆ ಕೆರೆಯನ್ನು ಕೂಡ ಕಟ್ಟಿದ್ದು ಅಂತಕ್ಕಂಥದ್ದನ್ನು ಕೂಡ ಯಾರು ಕೂಡ ಮರಿಬಾರದು. ಅದಕ್ಕೆ ನಾನು ಇತಿಹಾಸ ಏನಿದೆ ಅಂತಕ್ಕಂಥದ್ದನ್ನ ಮಾಹಿತಿಯನ್ನ ಕಲಾಕುವಂತ ಕೆಲಸವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಅವತ್ತು ರಂಗಪ್ಪ ನಾಯಕರು ಕಟ್ಟಿದ ಕೋಟೆಯ ಪಕ್ಕದಲ್ಲಿರ್ತಕ್ಕಂಥ ಕೆರೆ ಅಂದು ಮಳೆಗಾಲದಲ್ಲಿ ತುಂಬ್ತಾ ಇತ್ತು. ಆದ್ರೆ ಇವತ್ತೇನಾಗಿದೆ, ನಮ್ಮಲ್ಲಿ ಮಳೆ ಕಡಿಮೆ ಆಗಿ, ಪ್ರಕೃತಿಯಲ್ಲಿ ವಾತಾವರಣ ಬದಲಾವಣೆಯಾಗಿ ನೀರು ಬರದೇ ಇರುವಂತ ಸಂದರ್ಭದಲ್ಲಿ ಕುಡಿಯೋದಕ್ಕೆ ನೀರೇ ಇಲ್ಲಂತ ಸಂದರ್ಭವನ್ನ ನೋಡಿರ್ತಕ್ಕಂಥದ್ದು ನಮ್ಮ ತಾಲೂಕು. ಹಾಗಾಗಿ ಎಲ್ಲೋ ಒಂದು ಕಡೆಗೆ ನಮ್ಮ ತಾಲೂಕಿಗೆ ಶಾಶ್ವತವಾಗಿರ್ತಕ್ಕಂಥ ನೀರಾವರಿ ಯೋಜನೆಯನ್ನ ಮಾಡಬೇಕು ಅಂತಕ್ಕಂಥ ಸಂಕಲ್ಪದಿಂದ ಅದು ಆಗ ನಾನು ಕಳ್ಳಂಬೆಳ್ಳದ ಕ್ಷೇತ್ರದ ಶಾಸಕನಾಗಿದ್ದೆ. ಅಂತ ಕೆರೆಗೆ ಹೇಮಾವತಿಯನ್ನ ನೀರನ್ನು ಕೊಟ್ಟು ಇಲ್ಲಿಗೆ 23 ವರ್ಷಗಳಾಯ್ತು. 23 ವರ್ಷದಿಂದ ಸತತವಾಗಿ ನೀರು ಹರಿದು ಬರ್ತಾ ಇದೆ. ಕುಡಿಯ ನೀರಿನ ಸಮಸ್ಯೆ ಇರ್ತಕ್ಕಂಥದ್ದು ಅದು ಮಾಯವಾಗಿದೆ. ಅಲ್ಲೂ ಕೂಡ ಸಮಸ್ಯೆ ಇಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಅಂತರ್ಜಲ ಅಂತಕ್ಕಂಥದ್ದು ಇವತ್ತು ತಾಲೂಕಿನ ಯಾವುದೇ ಗಡಿಯಲ್ಲಿ ಮೂಲೆಗೆ ಹೋದ್ರು ಕೂಡ ಆ ಮದ್ಲೂರು ಕೆರೆಗೆ ನೀರು ಬಂದ್ಮೇಲೆ ಒಂದು ದೊಡ್ಡ ಕ್ರಾಂತಿನೇ ಆಗಿರ್ತಕ್ಕಂಥದ್ದು. ಅಂದ್ರೆ ಎಲ್ಲೋ ಒಂದು ಕಡೆಗೆ ರಂಗಪ್ಪ ನಾಯಕರ ಆ ಕೆಲಸದಲ್ಲಿ, ಅವರ ಹೆಜ್ಜೆನಲ್ಲಿ ನಾವು ಹೋಗುವಂತ ಕೆಲಸವನ್ನು ಮಾಡಿದ್ವು. ಇವತ್ತು ವಾಲ್ಮೀಕಿ ಮಹರ್ಷಿಗಳು ಹೇಳಿದ ರೀತಿಯಲ್ಲಿ ರಾಮರಾಜ್ಯವನ್ನು ಕೊಟ್ಟ ಜೊತೆ ಜೊತೆಯಲ್ಲಿ ಶಾಸಕರಾದರು. ಅವರು ಶಿರಾ ಕ್ಷೇತ್ರದ ಶಾಸಕರಾದರು, ನಾನು ಕಳ್ಳಂಬೆಳ್ಳ ಕ್ಷೇತ್ರದಿಂದ ಆಯ್ಕೆ ಶಾಸಕನಾದೆ. ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡುವವರು ಯಾರು ಅಂತ ಹೇಳಿದ್ರೆ, ನಾವು ಯಾರು ಕೂಡ, ನಾನು ಸಾಲಿಗ ಇಬ್ಬರು ಮರಿದ ಇರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿದ್ರೆ ಎಲ್ ಜಿ ಹಾವನೂರವರು. ಎಲ್ ಜಿ ಹಾವನೂರವರು ನಮಗಿಬ್ಬರಿಗೂ ಕೂಡ ದೇವರಾಜ ಹೇಳಿ ನನಗೆ ಕಳ್ಳಂಬೆಳ್ಳಕ್ಕೆ ಮತ್ತು ಅವರಿಗೆ ಸಿರಾಕ್ಕೆ ಟಿಕೆಟ್ ಅನ್ನು ಕೊಡಿಸಿ ಶಾಸಕರನ್ನಾಗಿ ಕೆಲಸವನ್ನ ಮಾಡಿದಂಥವ್ರು ಅಂತ ಹೇಳಿದ್ರೆ ಅದು ಹಾವನೂರವರು. ಅವ್ರಿಗೆ ನಮಗೆ ಒಂದು ರೀತಿಯಾದಂತಹ ಗುರುಗಳಾಗಿ ಇದ್ರು. ಅವ್ರ ಕೊನೆ ಉಸಿರಿರೋರು ಕೂಡ ಅವರ ಸಂಪರ್ಕ ಸಂಬಂಧ ನಮ್ಮ ಹತ್ರ ಯಾವತ್ತೂ ಕೂಡ ಇತ್ತು. ಈಗಲೂ ಕೂಡ ಅವರ ಕುಟುಂಬದ ಜೊತೆ ನಾನು ಯಾವತ್ತೂ ಕೂಡ ನಾನು ನಿಕಟವಾಗಿ ಅದು ಸಂಬಂಧವನ್ನು ಇಟ್ಕೊಂಡಿದ್ದೇನೆ ಅಂತಕ್ಕಂಥ ಮಾತನ್ನ, ಅದಕ್ಕೆ ನನಗೆ ಅತ್ಯಂತ ಹೆಮ್ಮೆ ಅನಿಸ್ತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿ, ಮತ್ತೆ ಇನ್ನೂ ಏನಾದರೂ ಕಾರ್ಯಕ್ರಮವನ್ನ ನೀವು ಮುಂದುವರ್ಸೋದಾದ್ರೆ ಒಳ್ಳೇದಾಗ್ಲಿ.